SSK Samaj member हरी अभी आज का भी एक स्टेट वाइज बंदी देखाड़लेनु करते हमारो एक प्रयत्न से आज यहाँ में प्रारंभ करता छ। मैं संतोष विचार। एक कोणतो भी बंदे कानून पास करणो कतर गजेटेड इनाम पास कराने पड़ता। या स्टेट गवर्नमेंट ती अप्रूवल कराड़ी कन सेंट्रल गवर्नमेंट ने करनो। ये सभी कामों भी सटलो सुलभ करान होतो नहीं करते मारो एक अंदाज, ಸ್ವಂತ ಅಭಿಪ್ರಾಯ. ಈ ಅಭಿಪ್ರಾಯನೇ ಪಾಲಿಟಿಷಿಯನ್ಸ್ ಥ್ರೂ जान पड़ता। ರಾಜಕೀಯ ಮುಖಾಂತರವಾಗಿ ನಾವು ಇದನ್ನು ನಾವು ಸಾಧಿಸ್ಕೋಬೇಕಾಗತ್ತೆ. ಇದಕ್ಕೆ ಸಾಕಷ್ಟು ಕಾಲಾವಕಾಶ ಬೇಕಾಗತ್ತೆ. ನಾವು BCMA ಇಂದ ಒಂದು ಪರಿವರ್ತನೆಗೊಳ್ಬೇಕಾದ್ರೆ ಸುಮಾರು ಒಂದು 20 ವರ್ಷದ ಹಿಂದೆ ಯಲ್ಲಪ್ಪ ರೆಡ್ಡಿ ಆಯೋಗ ಅಂತ ಹೇಳಿ ನಮ್ಮನ್ನು ಅವರು ಕನ್ಸಿಡರ್ ಮಾಡಿರಲಿಲ್ಲ, ಹಿಂದುಳಿದ ವರ್ಗಕ್ಕೆ ಕನ್ಸಿಡರ್ ಮಾಡಿರಲಿಲ್ಲ. ಈ ಒಂದು ಕನ್ಸಿಡರೇಷನ್ ತಗೊಳ್ಳಿಕ್ಕೆ ಸುಮಾರು 20 ವರ್ಷಗಳ ಹೋರಾಟ ಆದ್ಮೇಲೆ ಪ್ರತಿಯೊಂದು ಊರಿನಲ್ಲೂ ಕೂಡ ಇದೇ ರೀತಿಯಾಗಿ ಮೆರವಣಿಗೆಗಳನ್ನ, ಪ್ರತಿಭಟನೆಗಳನ್ನ ಮಾಡಿ ಆದ್ಮೇಲೆ ನಾವು BCMA ಬಂದಿದ್ದೀವಿ. ಅದೇ ರೀತಿಯಾಗಿ ಈ ರೀತಿ ನಾವು ಪರಿಶಿಷ್ಟ ಪಂಗಡ ವರ್ಗಕ್ಕೆ ಸೇರ್ಕೋಬೇಕು ಅನ್ನೋದಾದ್ರೆ ರಾಜಕೀಯವಾಗಿಯೇ ಇದನ್ನು ನಾವು ಸಾಧಿಸ್ಕೋಬೇಕಾಗುತ್ತೆ. ಈ ಒಂದು ಸಮಸ್ಯೆನ ನಾವು ರಾಜಕೀಯವಾಗಿ ಬಗೆಹರಿಸುವ ನಮ್ಮ ಕರ್ನಾಟಕ ರಾಜ್ಯದಲ್ಲಿ SSK ಸಮಾಜದ ಓಟುಗಳು ಎಷ್ಟಿದೆ ಅನ್ನೋದನ್ನ ಕನ್ಸಿಡರ್ ಮಾಡಬೇಕಾಗುತ್ತೆ. ಈ ಓಟುಗಳನ್ನ ನೀವು ಕನ್ಸಿಡರ್ ಮಾಡಿ ಪ್ರತಿಯೊಂದು ಊರಿನಲ್ಲಿ ಇಷ್ಟು ಓಟ್ ಇದೆ ಅಂತ ಹೇಳಿ ಕನ್ಸಿಡರ್ ಮಾಡ್ತೀನಿ ಅನ್ನೋದಾದ್ರೆ ಪ್ರತಿಯೊಂದು ಊರಿನಲ್ಲೂ ಕೂಡ ನಮ್ಮ ಜನಗಣತಿ ಆಗಬೇಕಾಗುತ್ತೆ. ನಮ್ಮಲ್ಲಿ ಸುಶಿಕ್ಷಿತರು, ಅಶಿಕ್ಷಿತರು, ಎಷ್ಟು ಓಟ್ ಇದೆ, ಯಾವ್ಯಾವ ವರ್ಗದಲ್ಲಿ ನಾವು ಯಾವ್ಯಾವ ವರ್ಗ, ಯಾಕಂದ್ರೆ ಈಗ ಸಾಮಾಜಿಕವಾಗಿ ಹೇಳ್ಬೇಕು ಅನ್ನೋದಾದ್ರೆ ಪ್ರತಿಯೊಂದು ಪಂಗಡದಲ್ಲೂ ಕೂಡ ಮೂರು ಹಂತ: ಬಡವರು, ಮಧ್ಯಮ ವರ್ಗ, ಶ್ರೀಮಂತರು ಅಂತ ಇದೆ. ಇದನ್ನೆಲ್ಲ ನಾವು ಕನ್ಸಿಡರ್ ಮಾಡ್ಕೊಂತ ಹೋದ್ರೆ ನಾವು ಯಾವ ಲೆವೆಲ್ನಲ್ಲಿ ಇದ್ದೀವಿ ಅಂತ ಹೇಳಿ ರಾಜ್ಯ ಸರ್ಕಾರಕ್ಕೆ, ಕೇಂದ್ರ ಸರ್ಕಾರಕ್ಕೆ ತೋರಿಸ್ಬೇಕಾಗ್ತದೆ. ಇದನ್ನೆಲ್ಲ ನಾವು ಈ ನೆಲೆಗಟ್ಟಿನಿಂದ ಮೇಲೆ ಬಂದ್ರೆ ಬಹಳ ಸುಲಭವಾಗಿ ನಮ್ಮ ಕೆಲಸಗಳನ್ನ ಸಾಧಿಸಲಿಕ್ಕೆ ಸಾಧ್ಯವಾಗ್ಬೋದು. ಅದಕ್ಕೆ ನನ್ನ ಒಂದು ಸಲಹೆ ಏನು ಅಂದ್ರೆ, ಮೊಟ್ಟ ಮೊದಲನೇದಾಗಿ ಪ್ರತಿಯೊಂದು ಊರಿನಲ್ಲೂ ಕೂಡ ನಮ್ಮ ಸಮಾಜದ ಜನಗಣತಿ ಮಾಡಿಸಿ, ವಿದ್ಯಾಭ್ಯಾಸದ ಎಷ್ಟಿದೆ ಸಂಖ್ಯೆ, ಇನ್ನು ನಮ್ಮ ಕ್ರಮಾಂಕ, ಮಧ್ಯಮ ವರ್ಗ, ಬಡ ಮಧ್ಯಮ ವರ್ಗ, ಈ ರೀತಿ ಎಲ್ಲ ಕ್ಯಾಟಗರಿ, ನಾವು ಕ್ಯಾಟಗರಿ ವೈಸ್ ಮೇಲ್ ಬರ್ತಾ ಹೋದ್ರೆ ಯಾರು ಎಲ್ಲಿ ಯಾವ ರೀತಿ ಹೋರಾಟ ಮಾಡಬಹುದು ಅನ್ನೋದು ನಿಮಗೆ ಬಹಳ ಸ್ಪಷ್ಟವಾಗಿ ಸಿಗುತ್ತೆ ಅಂತ ಹೇಳ್ತಾ ನಾನು ಒಂದೆರಡು ಮಾತನ್ನು ಮುಗಿಸ್ತಾ ಇದ್ದೇನೆ.
ಸಮಗ್ರ ಜನಗಣತಿ.
मध्ये एक पहिला भी अभ्यास हमारा लोगों को बोल के तमें हमारा चर्च कमिटी पूरा लोग हमने अभ्यास ನಾವು ಒಂಥರ ಹೆಮ್ಮೆ ಶರ್ಮಾ ಇದ್ದಂಗೆ. ಒಂದು ಮಾತಿನಲ್ಲಿ ಹೇಳಿದ್ರೆ ನಮಗೆ ನಮ್ಮ ಇಡೀ ನನಗೆ ಅಂದ್ರೆ ನನ್ನ ಸೇರಿ ಯಾರಿಗೂ ಅಷ್ಟು ಸುಲಭವಾಗಿ ತಲೆಗೆ ಹೋಗಲ್ಲ. ಏನಾದರೂ ಒಂದು ಸರ್ಕಾರಿ ಕೆಲಸ ಅಥವಾ ಏನಾದರೂ ಒಂದು ಕೆಲಸಗಳನ್ನು ಮಾಡಿಸ್ಬೇಕು ಅನ್ನೋದಾದ್ರೆ ಸಮಾಜಗಳಿಗೆ ಅಥವಾ ಸ್ವಂತ ಮಾಡ್ಕೋಬೇಕಂದ್ರೆ ನಮ್ಮಲ್ಲಿ ಅಲೆದಾಡಿ ಕೆಲಸ ಮಾಡಿಸ್ಕೋಬೇಕು ಅನ್ನೋ ಒಂದು ಪ್ರವೃತ್ತಿ ಇಲ್ಲ. ನಮ್ಮ ಸಮಾಜದ ಎಲ್ಲ ಇದರೊಳಗೂ ಅಲೆದಾಡಿ ತಿರುಗಾಡಿ ನಮ್ಮ ಸಮಾಜಕ್ಕಾಗ್ಲಿ ನಮ್ಮ ಸ್ವಂತಕ್ಕಾಗ್ಲಿ ಕೆಲಸ ಮಾಡಿಸ್ಕೋಬೇಕು ಅನ್ನೋದು ನನ್ನಿಂದಾನೇ ಸೇರಿ ಯಾರೂ ಕೂಡ ಮುತುವರ್ಜಿ ವಹಿಸೋದಿಲ್ಲ. ಮೊದಲು ಈ ಒಂದು ನಮ್ಮ ನಿರ್ಲಕ್ಷ್ಯತನವನ್ನು ನಾವು ನಿರ್ಮೂಲನೆ ನನ್ನಿಂದಾನೇ ಸ್ಟಾರ್ಟ್ ಮಾಡಬೇಕು ಅಂತ ನಾನು ಹೇಳ್ತಾ ಇದ್ದೇನೆ. ಈ ರೀತಿ ಆಗಬಾರ್ದು. ಇವತ್ತು ಆಗೋದಿಲ್ಲ ಅಂತೇಳಿ ಯಾವುದು ಕೂಡ ನಾವು ಅನ್ಕೋಬಾರ್ದು. ಇವತ್ತಿಲ್ಲ ನಾಳೆ ಆಗುತ್ತೆ ಅಂತ ಹೇಳಿ ನಮ್ಮ ಹಿರಿಯರು ಹೇಳಿದ್ರು ಕೃಷ್ಣ ಅಂತ ಬುದ್ಧಿ. ಇನ್ನೊಂದು 10 ವರ್ಷ ಹೋದ್ರು ಪರವಾಗಿಲ್ಲ, 15 ವರ್ಷ ಹೋದ್ರು ಇವತ್ತಿಲ್ಲ ನಾಳೆ ಆಗತ್ತೆ, ಹಾಗೇ ಆಗತ್ತೆ. ಆದ್ರೆ ಪ್ರಯತ್ನ ಮಾತ್ರ ನಿರಂತರವಾಗಿ ಮಾಡಬೇಕು. ನಾವು ಒಂದ್ಸಾರಿ ರಸ್ತೆಗೆ ಇಳಿದ ಮೇಲೆ ಈ ಹೋರಾಟಗಳನ್ನ ತಣ್ಣಗಾಗ್ಲಿಕ್ಕೆ ಕೊಡಬಾರ್ದು. ಒಂದು ರೀತಿಯಿಂದ ಹಂಗೆ ಒಂದು ಕಡ್ಡಿ ಗೀರಿದ್ರೆ ನೆಕ್ಸ್ಟ್ ಮುಂದೆ ಮತ್ತೊಂದು ಕಡ್ಡಿ ಗೀರ್ತಾ ಇರಬೇಕು. ಇದೇ ರೀತಿ ಹೋರಾಟಗಳ ಮೇಲೆ ಹೋರಾಟಗಳನ್ನ ಮಾಡಿದ್ರೆ ಮಾತ್ರ ಇಂಥ ಕೆಲಸಗಳನ್ನ ಮುಂದುವರಿಸಬಹುದು ಹೊರತು ಸುಮ್ಮನೆ ನಾವು ಈ ರೀತಿ ಹೇಳಿ ಎಲ್ಲರೂ ಒಗ್ಗಟ್ಟಾಗಿ ಒಂದು ಸಾಮಾಜಿಕ ಕಳಕಳಿಯೊಡನೆ ಈ ಒಂದು ಕೆಲಸವನ್ನ ಮಾಡಿದ್ರೆ ಖಂಡಿತ ಮುಂದಿನ ದಿನಗಳಲ್ಲಿ ಈ ಒಂದು ಕೆಲಸ ಯಶಸ್ಸು ಸಾಧಿಸುತ್ತೆ ಅಂತ ಹೇಳ್ತಾ ನನ್ನ ಮಾತು.